ಕಾರ್ಯಕ್ರಮವನ್ನು ನಡೆಸಲಾಗುವುದು. ಹ್ಞೂ.
ಒಳಗ
ಬರ್ರಿ, ಒಳಗೆ ಬರ್ರಿ.
ಭೂದೇವಿಯ ಮಕುಟದ ನವಮಣಿಯೇ, ಕಂದದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಶಾಲೆ ನಿನ್ನಯ ಕೊರಳಿನ ಮಾಲೆ. ಕಪಿಲ ಪತಂಜಲ ಗೌತಮ ಜನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ವಿದ್ಯಾರಣ್ಯ ರಮ್ಯ ಷಡಕ್ಷರಿ ಪೊನ್ನ ಪಂಪಲ ಭೂಮಿಪತಿ ಜನ್ನ ಕುಮಾರ ವ್ಯಾಸರ ಮಂಗಳಧಾಮ ಕವಿ ಕೋಗಿಲೆಗಳ ಪುಣ್ಯಾರಾಮ ನಾನಕ ರಾಮಾನಂದ ಕಬೀರ ಭಾರತ ಜನನಿಯ ತನುಜಾತೆ. ಹೊಯ್ಸಳರಾಡಿದ ನಾಡೆ ಡಂಕಣ ಜಕಣರ ನೆಚ್ಚಿನ ಬೀಡೆ ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ ಚೈತನ್ಯ ಪರಮಹಂಸ ವಿವೇಕನ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿ ಜೈನರು ಜ್ಞಾನ, ಜನಗಣ ಹೋಲುವ ದೊರೆಗಳ ಧಾಮ, ಗಾಯಕ ವೈಣಿಕರಾಮ, ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಕುಂದ್ರಿಪ್ಪ.
ಬರ್ರಿ.
ಹೊರ ಒಳ ಬರ್ರಿ ಕಾಕ, ಒಳ ಬರ್ರಿ.
ಹೋಬಾ.
ಒಳಗೆ ಹೋಗ್ರಿ, ಒಳಗೆ ಹೋಗ್ರಿ.
ಎಲ್ಲರಿಗೂ ನಮಸ್ಕಾರ. ಗ್ರಾಮ ಪಂಚಾಯತಿ ಕಾರ್ಯಾಲಯ ಬರದ್ವಾಡ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯ ಲೆಕ್ಕ ಪರಿಶೋಧನೆ ಗ್ರಾಮ ಸಭೆ. ಅಂದ್ರೆ ಈ ಹಿಂದೆ ಏನು ಕೆಲಸ ಮಾಡಿರ್ತೀವಿ, ನಾವು ಏನು ಕೆಲಸ ಮಾಡಿದ್ವಿ, ಎಷ್ಟು ರೊಕ್ಕ ತೆಗೆದ್ವಿ, ಎಷ್ಟು ಕೆಲಸ ಆತು, ಅದ್ರ ಬಗ್ಗೆ ವಿವರವಾಗಿ ಹೇಳ್ತಾರೆ. ಸ್ವಾಗತ, ಫಸ್ಟ್ ಸ್ವಾಗತ. ಈ ಸಭೆಗೆ, ಈ ಗ್ರಾಮ ಸಭೆಗೆ ಅಧ್ಯಕ್ಷ ಸ್ಥಾನ ವಹಿಸಿಕೊಂಡಂತ ಮಾದೇವಪ್ಪ ಮರಳವರಿಗೆ ಸ್ವಾಗತ ಕೋರುತ್ತಾ, ಹಾಗೂ ಈ ನೋಡಲ್ ಅಧಿಕಾರಿಯಾಗಿ ಆಯ್ಕೆಯಾದಂತ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಅಧಿಕಾರಿಗಳು ಕುಂದಗೋಳ ಇವರಿಗೆ ಸ್ವಾಗತ ಕೋರುತ್ತಾ, ಹಾಗೂ ಬದ್ ಬರದ್ವಾಡ ಮತ್ತು ಕೊಡ್ಲಿವಾಡ ಗ್ರಾಮದ ಆ, ಸರ್ವ ಸದಸ್ಯರಿಗೂ ಸ್ವಾಗತ ಕೋರುತ್ತಾ, ಹಾಗೂ ಅಂಗನವಾಡಿ ಕಾರ್ಯಕರ್ತರಿಗೂ ಸ್ವಾಗತ ಕೋರುತ್ತಾ, ಹಾಗೂ ಎರಡೂ ಗ್ರಾಮದ ಗುರು ಹಿರಿಯರಿಗೂ ಸ್ವಾಗತ ಕೋರುತ್ತಾ, ಇವತ್ತಿನ ದಿವಸ ಈ ಗ್ರಾಮ ಸಭೆಯನ್ನು ನಡೆಸಿಕೊಡ್ಬೇಕು ತಮ್ಮಲ್ಲಿ ವಿನಂತಿ ಮಾಡ್ಕೊಂತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಆನಂದ್ ಹದಿಮಣಿ ಅಂತೇಳಿ. ಆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಈ ಒಂದು ಸಾಮಾಜಿಕ ಪರಿಶೋಧನೆಯ ತಾಲೂಕು ಕಾರ್ಯಕ್ರಮ ವ್ಯವಸ್ಥಾಪಕರಾಗಿ ಆ, ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಆ, ಕಳೆದ ಒಂದು ಎರಡು ಮೂರು ದಿನಗಳಿಂದ ನಿಮ್ಮ ಗ್ರಾಮ ಪಂಚಾಯತ್ಗೆ ಆಗಮಿಸಿ, ಅಂದ್ರೆ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಂತ ಕಾಮಗಾರಿಗಳ ಕಡತಗಳ ಪರಿಶೀಲನೆ, ಕೂಲಿ ಕಾರ್ಮಿಕರ ಮನೆ ಭೇಟಿ ಮತ್ತು ಕಾಮಗಾರಿಗಳ ಪರಿಶೀಲನೆ ಮಾಡಿ ಅಂತಿಮವಾಗಿ ಒಂದು ವರದಿಯನ್ನು ತರಿಸಿಕೊಂಡು ಇವತ್ತಿನ ದಿವಸ ಈ ಒಂದು ಸಾಮಾಜಿಕ ಪರಿಶೋಧನೆಯ ಗ್ರಾಮ ಸಭೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಮುಖ್ಯ ಉದ್ದೇಶ ಏನಂತಂದ್ರ, ಯಾರು ಗ್ರಾಮೀಣ ಪರಿಸರ ಇರ್ತಾರಲ್ಲ ಅಂತವ್ರು ಸ್ವ ಇಚ್ಛೆಯಿಂದ ಅರ್ಜಿ ಸಲ್ಲಿಸ್ತಾರಲ್ಲ ಅಂತವ್ರಿಗೆ ಒಂದು ಆರ್ಥಿಕ ವರ್ಷದಲ್ಲಿ ನೂರು ದಿನ ಉದ್ಯೋಗ ಒದಗಿಸುವುದರ ಜೊತೆಗೆ ಒಂದು ಆಸ್ತಿಗಳ ಸೃಜನೆ ಮಾಡುವಂತದ್ದು ಯೋಜನೆಯ ಮುಖ್ಯ ಉದ್ದೇಶ ಆಗಿರ್ತದೆ. ಅದರಂತೆ ಗ್ರಾಮೀಣ ಪ್ರದೇಶರು ವಲಸೆ ಹೋಗೋದನ್ನು ತಡೆಗಟ್ಟುವುದು ಕೂಡ ಈ ಯೋಜನೆಯ ಉದ್ದೇಶ ಆಗಿರ್ತದ ಮತ್ತು ಪಂಚಾಯತ್ ರಾಜ್ ಸಂಸ್ಥೆಗಳನ್ನು ಬಲಪಡಿಸುವುದು ಕೂಡ ಯೋಜನೆಯ ಮುಖ್ಯ ಉದ್ದೇಶ ಆಗಿರ್ತದೆ. ಇನ್ನು ಸಾಮಾಜಿಕ ಪರಿಶೋಧನೆ ಅಂತಂದ್ರೆ ಸಮುದಾಯದ ಸಹಭಾಗಿತ್ವ, ಪಾರದರ್ಶಕತೆ ಹಾಗೂ ಉತ್ತರದಾಯಿತ್ವ ಒಂದು ಮಾಡುವಂತ ಪರಿಶೋಧನೆ ಸಾಮಾಜಿಕ ಇವು ಸಾಮಾಜಿಕ ಪರಿಶೋಧನೆ ಆಗಿದೆ. ಈ ಸಾಮಾಜಿಕ ಪರಿಶೋಧನೆ ಅವಧಿ ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ. ಅಂದ್ರೆ ಈ ಒಂದು ಅವಧಿಯಲ್ಲಿ ಆದಂತಹ ಕಾಮಗಾರಿಗಳ ಖರ್ಚು ವೆಚ್ಚದ ಬಗ್ಗೆ ಈ ಒಂದು ಸಭೆಯಲ್ಲಿ ಮಂಡನೆ ಮಾಡಿ ಸರ್ಕಾರಕ್ಕೆ ಹಾಗೂ ಮೇಲಾಧಿಕಾರಿಗಳಿಗೆ ವರದಿ ಸಲ್ಲಿಸುವಂತದ್ದು ಈ ಸಾಮಾಜಿಕ ಪರಿಶೋಧನೆಯ ಪ್ರಕ್ರಿಯೆ ಆಗಿದೆ. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನಿಮ್ಮ ಪ- ಗ್ರಾಮ ಪಂಚಾಯತಿಯಲ್ಲಿ ಒಟ್ಟು ಹದಿನಾರು ಕಾಮಗಾರಿಗಳು ಅನುಷ್ಠಾನಗೊಂಡಿದ್ದು, ಗ್ರಾಮ ಪಂಚಾಯತಿಯಿಂದ ಹನ್ನೆರಡು ಕಾಮಗಾರಿಗಳು ಅನುಷ್ಠಾನಗೊಂಡಿರ್ತಾವ. ಕೂಲಿಗಾಗಿ ಎರಡ್ ಲಕ್ಷ ಅರವತ್ತೇಳು ಸಾವಿರದ ಒಂದೂರ ಐವತ್ತೊಂಬತ್ತು ಖರ್ಚಾಗಿರ್ತದ. ಇನ್ನು ಪಂಚಾಯತ್ ರಾಜ್ ಇಂಜಿನಿಯರ್ ಇಲಾಖೆಯಿಂದ ಎರಡು ಕಾಮಗಾರಿಗಳು ಅನುಷ್ಠಾನಗೊಂಡಿದ್ದು, ಕೂಲಿಗಾಗಿ ಒಂದ್ ಲಕ್ಷ ಮೂವತ್ ಸಾವಿರದ ಐನೂರ ಎಂಟು, ಸಾಮಗ್ರಿಗಾಗಿ ಆರು ಲಕ್ಷ ಐವತ್ ಸಾವಿರದ ಒಂಬೈನೂರ ಅರವತ್ತಾರು, ಒಟ್ಟು ಏಳು ಲಕ್ಷ ಎಂಬತ್ತೊಂದು ಸಾವಿರದ ನಾಲ್ಕುನೂರ ಎಪ್ಪತ್ನಾಲ್ಕು ಖರ್ಚಾಗ್ತದೆ. ಅದೇ ರೀತಿ ಅರಣ್ಯ ಇಲಾಖೆಯಿಂದ ಎರಡು ಕಾಮಗಾರಿಗಳು ಅನುಷ್ಠಾನಗೊಂಡಿದ್ದು, ಕೂಲಿಗಾಗಿ ಎಂಬತ್ತೆರಡು ಸಾವಿರದ ನಾಲ್ಕುನೂರ ಎಪ್ಪತ್ತಾರು ಖರ್ಚಾಗಿರ್ತದ. ಒಟ್ಟು ನಿಮ್ಮ ಬರದ್ವಾಡ ಗ್ರಾಮ ಪಂಚಾಯತಿಯಲ್ಲಿ ಗ್ರಾಮ ಪಂಚಾಯತಿಯಿಂದ ಎಂಟುನೂರ ನಲವತ್ತೈದು ಮಾನವ ದಿನಗಳು, ಪಂಚಾಯತ್ ರಾಜ್ ಇಂಜಿನಿಯರ್ ಇಲಾಖೆಯಿಂದ ನಾಲ್ಕುನೂರ ಹದಿಮೂರು ಮಾನವ ದಿನಗಳು, ಅರಣ್ಯ ಇಲಾಖೆಯಿಂದ ಎರಡು ನೂರ ಅರವತ್ತೊಂದು ಮಾನವ ದಿನಗಳು, ಒಟ್ಟು ಹದಿನೈದು ನೂರ ಹತ್ತೊಂಬತ್ತು ಮಾನವ ದಿನಗಳು ಸೃಜನೆಯಾಗಿರ್ತಾವ. ಈ ಕಾ ಹದಿನಾರು ಕಾಮಗಾರಿಗೆ ಸಂಬಂಧಪಟ್ಟಂತೆ ಖರ್ಚು ವೆಚ್ಚದ ಬಗ್ಗೆ ನಮ್ಮ ಗ್ರಾಮ ಸಂಪನ್ಮೂಲ ವ್ಯಕ್ತಿಗಳು ತಮ್ಮ ಮುಂದೆ ಮಂಡನೆ ಮಾಡ್ತಾರ. ಮಂಡನೆ ಮಾಡಿದ ನಂತರ ಆ ಕಾಮಗಾರಿಗಳ ಬಗ್ಗೆ ತಮ್ದೇನಾದ್ರು ಅಭಿಪ್ರಾಯ ಆಕ್ಷೇಪಣೆ ಇತ್ತಂದ್ರ ಅದನ್ನು ತಾವು ಮುಕ್ತವಾಗಿ ಚರ್ಚೆ ಮಾಡಬೇಕು. ನೀವೇನು ಅಭಿಪ್ರಾಯ ಆಕ್ಷೇಪಣೆ ವ್ಯಕ್ತಪಡಿಸಲ್ಲ, ಅದನ್ನು ನಮ್ಮ ವರದಿಯ ಜೊತೆಗೆ ಸರ್ಕಾರಕ್ಕೆ ಹಾಗೂ ಮೇಲಾಧಿಕಾರಿಗಳಿಗೆ ಸಲ್ಲಿಸುವಂತದ್ದು ಈ ಸಾಮಾಜಿಕ ಪರಿಶೋಧನೆಯ ಪೂರ್ಣವಾದ ಪ್ರಕ್ರಿಯೆ ಆಗಿದೆ. ಹಾಗಾಗಿ ತಾವೆಲ್ಲರೂ ಮುಕ್ತವಾಗಿ ಚರ್ಚೆ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಇಲ್ಲಿಯವರೆಗೆ ನನಗೆ ಎರಡು ಮಾತನಾಡಲು ಅವಕಾಶ ಮಾಡಿಕೊಟ್ಟ ತಮಗೆಲ್ಲರೂ ಧನ್ಯವಾದ ತಿಳಿಸುತ್ತಾ ನನ್ನ ಪ್ರಾಸ್ತಾವಿಕ ನುಡಿಯನ್ನು ಇಲ್ಲಿ ಮುಕ್ತಾಯಗೊಳಿಸ್ತೇನೆ.
ಕಾಮಗಾರಿಗಳ ಹೆಸರುಗಳು: ಬಸಪ್ಪ ಮ ಸಂಶಿಯವರ ಮನೆಯ ಹತ್ತಿರ ಪಿಡಬ್ಲ್ಯೂಡಿ ರಸ್ತೆ ಹೊಂದಿಕೊಂಡು ಸಿಡಿ ನಿರ್ಮಾಣ, ಕೂಲಿ ಮೊತ್ತ ಹನ್ನೊಂದು ಸಾವಿರದ ಮುನ್ನೂರ ಎಪ್ಪತ್ತಾರು, ಒಟ್ಟು ಮೊತ್ತ ಹನ್ನೊಂದು ಸಾವಿರದ ಮುನ್ನೂರ ಎಪ್ಪತ್ತಾರು. ರಾಜೇಸಾಬ್ ಅಂಗಡಿಯವರ ಪಡಾಜಾಗೆ ಪೂಜಾರ್ ಪ್ಲಾಟಿನ ರಸ್ತೆ ದಾಟಲು ಸಿಡಿ ನಿರ್ಮಾಣ, ಕೂಲಿ ಮೊತ್ತ ಹನ್ನೊಂದು ಸಾವಿರದ ಮುನ್ನೂರ ಎಪ್ಪತ್ತಾರು, ಒಟ್ಟು ಮೊತ್ತ ಹನ್ನೊಂದು ಸಾವಿರದ ಮುನ್ನೂರ ಎಪ್ಪತ್ತಾರು. ಈರಪ್ಪ ಭದ್ರಾಪುರ ಮನೆಯ ಹತ್ತಿರ ಸರ್ಕಾರಿ ಮುಖ್ಯ ರಸ್ತೆಗೆ ಹೊಂದಿಕೊಂಡು ಸಿಡಿ ನಿರ್ಮಾಣ, ಕೂಲಿ ಮೊತ್ತ ಹನ್ನೊಂದು ಸಾವಿರದ ಮುನ್ನೂರ ಎಪ್ಪತ್ತಾರು, ಒಟ್ಟು ಮೊತ್ತ ಹನ್ನೊಂದು ಸಾವಿರದ ಮುನ್ನೂರ ಎಪ್ಪತ್ತಾರು. ಸಿಬಾರ್ ಹತ್ತಿರ ಸಿಡಿ ನಿರ್ಮಾಣ, ಕೂಲಿ ಮೊತ್ತ ಹನ್ನೊಂದು ಸಾವಿರದ ಮುನ್ನೂರ ಎಪ್ಪತ್ತಾರು, ಒಟ್ಟು ಮೊತ್ತ ಹನ್ನೊಂದು ಸಾವಿರದ ಮುನ್ನೂರ ಎಪ್ಪತ್ತಾರು. ಕೊಡ್ಲಿವಾಡ ಗ್ರಾಮದ ಸಿದ್ದಾರೂಢ ಯುವಕ ಸಂಘದಿಂದ ಮೈಲಾರಲಿಂಗೇಶ್ವರ ದೇವಸ್ಥಾನವರೆಗೆ ಪಕ್ಕಾ ಗಟಾರ ನಿರ್ಮಾಣ, ಕೂಲಿ ಮೊತ್ತ ಹನ್ನೊಂದು ಸಾವಿರದ ಅರವತ್ತು, ಒಟ್ಟು ಮೊತ್ತ ಹನ್ನೊಂದು ಸಾವಿರದ ಅರವತ್ತು. ಕೊಡ್ಲಿವಾಡ ಗ್ರಾಮದ ನಿರ್ಮಲಾ ಮಲ್ಲಯ್ಯ ಹಿರೇಮಠಿಯವರ ಬಸವ ವಸತಿ ಯೋಜನೆ ಮನೆ ನಿರ್ಮಾಣ, ಕೂಲಿ ಮೊತ್ತ ಇಪ್ಪತ್ತೈದು ಸಾವಿರದ ಏಳ್ನೂರ ಎಂಬತ್ತು, ಒಟ್ಟು ಮೊತ್ತ ಇಪ್ಪತ್ತೈದು ಸಾವಿರದ ಏಳ್ನೂರ ಎಂಬತ್ತು. ಕೊಡ್ಲಿವಾಡ ಗ್ರಾಮದ ಈರಪ್ಪ ಕೊಡ್ಲಿವಾಡ ಗ್ರಾಮದ ರಾಮಪ್ಪ ಕರ್ಕಣ್ಣವರ ದನದ ಕೊಟ್ಟಿಗೆ ನಿರ್ಮಾಣ, ಕೂಲಿ ಮೊತ್ತ ಎಂಟು ಸಾವಿರದ ಏಳ್ನೂರ ಹದಿನಾರು, ಒಟ್ಟು ಮೊತ್ತ ಎಂಟು ಸಾವಿರದ ಏಳ್ನೂರ ಹದಿನಾರು. ಬರದ್ವಾಡ ಗ್ರಾಮದ ಮದರ್ ಸಾಬ್ ಶರೀಫ್ ಸಾಬ್ ನಲವಡಿ ಇವರ ಮನೆ ಬಚ್ಚಲ ಬಚ್ಚಲ ನೀರು ಇಂಗುಗುಂಡಿ ನಿರ್ಮಾಣ, ಕೂಲಿ ಮೊತ್ತ ಎರಡ್ ಸಾವಿರದ ಎಂಟುನೂರ ನಲವತ್ನಾಲ್ಕು, ಒಟ್ಟು ಮೊತ್ತ ಎರಡ್ ಸಾವಿರದ ಎಂಟುನೂರ ನಲವತ್ನಾಲ್ಕು. ಬರದ್ವಾಡ ಗ್ರಾಮದ ಪೂಜಾರ್ ಪ್ಲಾಟಿನ ಬಸಪ್ಪ ಸಂಚಿ ಇವರ ಮನೆಯಿಂದ ಕೋಳಿವಾಡ ರಸ್ತೆ ಮೊರಂ ರಸ್ತೆ ನಿರ್ಮಾಣ, ಕೂಲಿ ಮೊತ್ತ ನಲವತ್ತೇಳು ಸಾವಿರದ ಏಳ್ನೂರ ಹದಿನಾರು, ಒಟ್ಟು ಮೊತ್ತ ನಲವತ್ತೇಳು ಸಾವಿರದ ಏಳ್ನೂರ ಹದಿನಾರು. ಬರದ್ವಾಡ ಗ್ರಾಮದ ಮುಖ್ಯ ರಸ್ ಮುಖ್ಯ ರಸ್ತೆಯಿಂದ ವಾಲ್ಮೀಕಿ ಸಭಾಭವನದವರೆಗೆ ಕಡೀಕರಣ ಮತ್ತು ಮೊರಂ ರಸ್ತೆ ನಿರ್ಮಾಣ, ಕೂಲಿ ಮೊತ್ತ ಹದಿನೈದು ಹದಿನೈದು ನೂರ ಎಂಬತ್ತು, ಒಟ್ಟು ಮೊತ್ತ ಹದಿನೈದು ನೂರ ಎಂಬತ್ತು. ಬರದ್ವಾಡ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯನ್ನು ಮತ್ತು ಗಂಡು ಮಕ್ಕಳಿಗೆ ಶೌಚಾಲಯ ನಿರ್ಮಾಣ, ಕೂಲಿ ಮೊತ್ತ ನಲವತ್ತಾರು ಸಾವಿರದ ಒಂಬೈನೂರ ಏಳು, ಒಟ್ಟು ಮೊತ್ತ ನಲವತ್ತಾರು ಸಾವಿರದ ಒಂಬೈನೂರ ಏಳು. ಬರದ್ವಾಡ ಗ್ರಾಮದ ಕುಡಿಯುವ ನೀರಿನ ಒಳಕಲ್ ಕೆರೆ ಹೂಳೆತ್ತುವುದು, ಕೂಲಿ ಮೊತ್ತ ಎಪ್ಪತ್ತೆಂಟು ಸಾವಿರದ ಐವತ್ತೆರಡು, ಒಟ್ಟು ಮೊತ್ತ ಎಪ್ಪತ್ತೆಂಟು ಸಾವಿರದ ಐವತ್ತೆರಡು. ಇಲ್ಲಿಯವರೆಗೆ ಪಂಚ ಗ್ರಾಮ ಪಂಚಾಯತಿ ಮುಕ್ತಾಯಗೊಂಡು ಪಂಚಾಯತ್ ರಾಜ್ ಇಂಜಿನಿಯರ್ ಇಲಾಖೆ ಕಾಮಗಾರಿಗಳು. ಕುಂದಗೋಳ ತಾಲೂಕಿನ ಬರದ್ವಾಡ ಕೋಳಿವಾಡ ರಸ್ತೆ ದುರಸ್ತಿ, ಕೂಲಿ ಮೊತ್ತ ಹತ್ತೊಂಬತ್ತು ಸಾವಿರದ ಒಂಬೈನೂರ ಎಂಟು, ಸಾಮಗ್ರಿ ಒಂದ್ ಲಕ್ಷ ಐವತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಒಟ್ಟು ಮೊತ್ತ ಒಂದ್ ಲಕ್ಷ ಎಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಏಳು.
ಕುಂದಗೋಳ ತಾಲೂಕಿನ ಬರದ್ವಾಡ ಗ್ರಾಮದ ಎಚ್ ಪಿ ಎಸ್ ಶಾಲೆಗೆ ಕಾಂಪೌಂಡ್ ಗೋಡೆ ನಿರ್ಮಾಣ. ಕೂಲಿ ಮೊತ್ತ ಒಂದ್ ಲಕ್ಷ ಹತ್ತು ಸಾವಿರ ಒಂದ್ ಲಕ್ಷ ಹತ್ತು ಸಾವಿರದ ಆರ್ನೂರು. ಸಾಮಗ್ರಿ ನಾಲ್ಕು ಲಕ್ಷ ಒಂಬತ್ತು ಸಾವಿರದ ಸಾರಿ ನಾಲ್ಕು ಲಕ್ಷ ತೊಂಬತ್ತೈದು ಸಾವಿರದ ಒಂಬೈನೂರ ಅರವತ್ತೇಳು.
ನಾಲ್ಕು ಲಕ್ಷ ತೊಂಬತ್ತೈದು ಸಾವಿರ.
ಒಟ್ಟು ಮೊತ್ತ ಆರು ಲಕ್ಷ ಆರು ಸಾವಿರದ ಐದುನೂರ ಅರವತ್ತೇಳು. ಅರಣ್ಯ ಇಲಾಖೆ ಕಾಮಗಾರಿಗಳ ಹೆಸರುಗಳು. Raising of mansion plantation under from forest at Bardwad village, Shri S F Madalli. ಕೂಲಿ ಮೊತ್ತ ನಲವತ್ತೈದು ಸಾವಿರದ ಐದುನೂರ ನಾಲ್ಕು. ಒಟ್ಟು ಮೊತ್ತ ನಲವತ್ತೈದು ಸಾವಿರದ ಐದುನೂರ ನಾಲ್ಕು. Raising of mansion plantation under from forest at Bardwad village, V F Madalli. ಕೂಲಿ ಮೊತ್ತ ಮೂವತ್ತಾರು ಸಾವಿರದ ಒಂಬೈನೂರ ಎಪ್ಪತ್ತೆರಡು. ಒಟ್ಟು ಮೊತ್ತ ಮೂವತ್ತಾರು ಸಾವಿರದ ಒಂಬೈನೂರ ಎಪ್ಪತ್ತೆರಡು. ಇಲ್ಲಿಯವರೆಗೆ ಎಲ್ಲ ಇಲಾಖೆ ಕಾಮಗಾರಿಗಳು ಮುಕ್ತಾಯಗೊಂಡವು.
ಇವು ಅರಣ್ಯ ಇಲಾಖೆದು ಎರಡು ಕಾಮಗಾರಿ ಆಗಿದಾವ್ರಿ. ಎಸ್ ಎಫ್ ಮಾಡಾಳಿ ಮತ್ತೆ ವಿ ಎಫ್ ಮಾಡಾಳಿ ಅಂತೇಳಿ ಅವ್ರ ಜಮೀನೊಳಗ ಅರಣ್ಯೀಕರಣ ಗಿಡ ಹಚ್ಚಿದಾವ್ರಿ. ಟೋಟಲ್ ಹದಿನಾರು ವರ್ಕ್ ಇದಾವು. ಈ ಹದಿನಾರು ವರ್ಕ್ ಸಂಬಂಧಪಟ್ಟಂಗೆ ತಮ್ದೇನಾದ್ರು ಅಭಿಪ್ರಾಯ ಆಕ್ಷೇಪಣೆ ಇತ್ತಂದ್ರ ಈ ಸಭೆಯಲ್ಲಿ ತಾವು ಹೇಳ್ಬೋದು.
ಅವ್ರ ಹೆಣ್ಮಕ್ಳು ಎರಡು ಖಾತೆ ಮಾಡಿದ್ರು.
ಯಾವ ಖಾತೆಯಲ್ಲಿ ಮಾಡ್ಸಿದ್ರು?
ಎರಡು
ಗಿರೀಶ್ ಅವ್ರು ಎರಡು
ಹಚ್ಚಾರ್ ಬಿದಿರು ಪಳಿಗೆ ಹೊಲಕ್ಕೆ ಹಚ್ಚಾರ, ಬದಿನ ಹಚ್ಚಾರ್ ತಗೋರಿ.
ಇವ ಅದ ನಮಗೂ ಗೊತ್ತಲ್ಲ, ಇವಪ್ಪ ನಮಗೂ ವಿಜಯಲಕ್ಷ್ಮಿ ಕೊಟ್ಟಿವಿ.
ಬಿದಿರು ಪಳಿ ಹಚ್ಕೊಂಡಾರ, ಆಮೇಲೆ ಬದುಮಿ ಗಿಡ ಹಚ್ಕೊಂಡಾರ.
ವಿ ಎಫ್ ವಿಜಯಲಕ್ಷ್ಮಿ ವಿ ಫಕೀರೇಶ.
ಅದ.
ಹೆಚ್ಚು ಕಡಿಮೆ ವರ್ಕ್ ಆಗ್ಯಾವ್ರಿ. ಶಾಲಿ ಕಾಂಪೌಂಡ್ ಆಗೈತ್ರಿ, ಮತ್ತ್ ಸಿಡಿನೂ ಆಗ್ಯಾವ.
ಹೈಸ್ಕೂಲ್ ಶೌಚಾಲಯ.
ಹೈಸ್ಕೂಲ್ ಶೌಚಾಲಯನೂ ಆಗೈತಿ.
ಅಂತ ಇವು ಮೂರ ವರ್ಕ್ ಅಂತ ಇಲ್ಲಿ
ಮಾಡ್ಯಾರ.
ಇಲ್ಲ ಆಗಿದಾವಲ್ರಿ ವರ್ಕ್?
ಕೆಲಸ ಆಗ್ಯಾವ.
ಇದ್ರ ಬಗ್ಗೆ ಒಳಕಕ್ಕಿರಿ ಒಂದ ನೋಡಿ ಓದಿದ್ವಿ.
ಮಕ್ಕಳಕೆರೆ.
ಒಳಕಲ್ಕೆರೆ ಅಮೌಂಟ್ ಐತ್ರಿ ಅಲ್ಲಿ.
ದೊಡ್ಡ ಅಮೌಂಟ್ ಐತ್ರಿ. ಅದ್ರ ಅಷ್ಟ ಕೆಲಸ ಹಾಕಿದ್ವಿ, ಅಷ್ಟೇ ಆಳ್ ಬಂದು ಅಷ್ಟಕ್ಕೆ ಬಿಟ್ಟು ಸ್ಟಾಪ್ ಐತಿ.
ಅಲ್ರಿ, ಈಗ ಅದ್ ಲೇಬರ್ ಬಿಟ್ಟು ಏನಾರ ಜೆ ಸಿ ಬಿ ಲೇಬರ್ ಅಂದ್ರೆ ಆಗುದಿಲ್ಲ.
ಮಾಡಕ್
ಈಗ ಇದ್ರೊಳಗ ನರೇಗಾದೊಳಗ ಕೂಲಿನ ಕೂಲಿ ಕೊಡೋದ ಒಂದು.
ಲೇಬರ್ ಬೇಕು.
ಹೌದ್ರಿ ಮೇಡಮ್, ಸ್ವಲ್ಪ ಅದು ಏನಾರ ಬೇರೆ ಅನುಕೂಲ ಮಾಡಿದ್ರೆ ಚಲೋ ಆಗತ್ತೆ.
ಒಂದೇತ್ರಿ, ಲೇಬರ್ ಬರುವಂತ ಕೆಲಸ ಆಗ್ಬೇಕ್ರಿ. ಇಲ್ಲೇ ಮುಂದೆ ನೌಕರಿ ಮಾಡೋರ್ಗೆ ಭಾಳ ಕಷ್ಟ ಐತಿ. ಇಲ್ಲಿ ಲೇಬರ್ ಹೆಂಗೆ ಎಂಗೇಜ್ ಆಗಲಿಲ್ಲ ಅಂದ್ರ ಭಾಳ ತೊಂದ್ರೆ ಐತ್ರಿ. ನಮ್ಮ ನಮ್ಮ ಜಲಮತಿ ನಮ್ಗೆ ಹಾಕ್ತಾರ, ನಮ್ಮಲ್ಲಿ ಮಾಡ್ತಾರ. ಒಟ್ಟ ಮ್ಯಾಂಡೇಜ್ ಆಗ್ತಾ ಇರಲಿಲ್ಲ ಇಲ್ಲಿ. ಮ್ಯಾಂಡೇಜ್ ಆದ್ರೆ ಮುಂದಿನ ಕ್ರಿಯಾ ದಿನಕ್ಕೆ ಅಮೌಂಟ್ ಬರ್ತೈತಿ, ಇಲ್ಲಾಂದ್ರೆ ಬರೋಂಗಿಲ್ಲ.
ಮ್ಯಾಂಡೇಜ್.
ಮ್ಯಾಂಡೇಜ್ ಮೇನ್ ನೋಡ್ರಿ.
ಕೂಲಿಗೆ.
ಮೇನ್ ಕೂಲಿಕಾರ ಬರ್ಬೇಕು ಕೆಲ್ಸಕ್ಕೆ, ಅದ ಮೇನ್. ಅದಿಲ್ಲ ಅಂತಂದ್ರೆ ಏನು ಇಲ್ಲಿ ಕೆಲಸ ಮಾಡಕ್ ನಮ್ಗೆ ಭಾಳ ತೊಂದರೆ ಆಕತಿ.
ಶಾಲಿ ಕಾಂಪೌಂಡ್ ಮುಗುಡ ಟೈಮಿಲ್ಲ.
ಮೊದಲು ಅಲ್ಲ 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 ಅದು ಬಸಯ್ಯ, ಇಲ್ಲಿ ಕೇಳ್ರಿ,
ಎಷ್ಟು ಮೀಟರ್?
ಹೇಳ್ತಾರೆ.
ಎರಡ್ ಎರಡ್ ಹಂತದೊಳಗೆ ಟೆಂಡರ್ ಆಗಿತ್ತದು.
ಹ್ಮ್.
ಮೊದಲನೇ ಹಂತದೊಳಗೆ ಟೆಂಡರ್ ಆಗಿದ್ದು ಚಾಕ್ಲೇಟ್ ಪಂಚಾಯತಿ ಇದ್ದಾಗ ಅದು ಕೆಲಸ ಅರ್ಧ ಆಗೈತಿ. ಈಗ ಎರಡನೇ ಸಲ ಬಂದಿದ್ದು ಮತ್ತ ಪುನಃ ಹೆಚ್ಚುವರಿ ತಗೊಂಡ್ರಲ್ಲ, ಅದನ್ನ ಅಷ್ಟೇ ಇವ್ರು ಹೇಳಕತ್ತಾರೆ ಈಗ ನಮ್ ಪಂಚಾಯತ್ ಬಂದ್ಮೇಲೆ.
ನಮ್ಮ ಪಂಚಾಯತ್ ಬಂದ ಮ್ಯಾಗ ಆದ್ರೆ ನಮಗ್ ವರ್ಕ್ ನಮ್ದಲ್ಲ
ಮೊದಲು ಹಿಂದಿಂದ ಏನೈತಲ್ಲ, ಚಾಕ್ಲೇಟ್
P R D
ಪಿ ಆರ್ ಡಿ ಇಲಾಖೆಯಿಂದ ಆಗೈತೆ. ನಮ್ಮ ವರ್ಕ್ ಅಲ್ಲ.
ಅದು ಹಿಂದಿನ ಚಾಕ್ಲೇಟ್ ಪಂಚಾಯತ್ ಇದ್ದಾಗ ಆಗಿದ್ದು ಅದು ಅದು ಇಲ್ಲಿ ಬರುದಿಲ್ಲ ಅದು.
ಇದು ಪಿ ಆರ್ ಡಿ ವರ್ಕ್.
ಅದು ಅರ್ಧ ಆಗೈತೆ ಅದು. ಯಾರು ಯಾವ ಯಾರು ಎಸ್ ಎಂ ಪಾಟೀಲ್
ಹೇಳ್ರಿ, ಇನ್ನೊಂದ್ಸಲ ಓದಿ ಹೇಳ್ರಿ ಬೇಕಾದ್ರೆ ಅವ್ರು. ಎಷ್ಟ್ ಖರ್ಚು
ಇಲ್ಲ ಇಲ್ಲ, ಅದು ಕರೆಕ್ಟ್. ಯಾರು ಅವ ಇವ ಮಾಡಿದ್ರಿ ಕಂಪ್ಲೇಂಟ್
ತಡ್ರಿ, ತಡ್ರಿ.
ಹೇಳಿ ಮೇಡಮ್ ಅವ್ರು ಎಷ್ಟು ಎಷ್ಟು ಅಮೌಂಟ್ ಎಷ್ಟು ಇದಾಗಿದೆ?
ಎಷ್ಟು ಅಮೌಂಟ್ ಹೇಳ್ಬಿಡ್ರಿ ಅವ್ರು.
ಬರದ್ವಾಡ ಗ್ರಾಮದ ಸರ್ಕಾರಿ ಪ್ರೌಢಶಾಲೆ ಹೆಣ್ಣು ಮತ್ತು ಗಂಡು ಮಕ್ಕಳಿಗೆ ಶೌಚಾಲಯ ನಿರ್ಮಾಣ. ಕೂಲಿ ಮೊತ್ತ ನಲವತ್ತಾರು ನಲವತ್ತಾರು ಸಾವಿರದ ಒಂಬೈನೂರ ಏಳು, ಒಟ್ಟು ಮೊತ್ತ ನಲವತ್ತಾರು ಸಾವಿರದ ಒಂಬೈನೂರ ಏಳು.
ಕಂಪೌಂಡ್ ಐತಿ.
ಪ್ರಾಥಮಿಕ ಶಾಲೆ ಕಾಂಪೌಂಡ್.
ಹದಿನಾಲ್ಕು ನಂಬರ್ ಐತಿ.
ಹದಿನಾಲ್ಕು ನಂಬರ್.
ಎಚ್ ಎಸ್ ಬದ್ವಾಡ ಶಾಲೆ.
ಎಚ್ ಪಿ ಎಸ್ ಬರದ್ವಾಡ.
ಕುಂದಗೋಳ ತಾಲೂಕಿನ ಬರದ್ವಾಡ ಗ್ರಾಮದ ಎಚ್ ಪಿ ಶಾಲೆ ಕಾಂಪೌಂಡ್ ಗೋಡೆ ನಿರ್ಮಾಣ. ಒಟ್- ಕೂಲಿ ಮೊತ್ತ ಒಂದ್ ಲಕ್ಷ ಹತ್ತು ಸಾವಿರದ ಆರ್ನೂರು, ಸಾಮಗ್ರಿ ನಾಲ್ಕು ಲಕ್ಷ ತೊಂಬತ್ತೈದು ಸಾವಿರದ ಒಂಬೈನೂರ ಅರವತ್ತೇಳು, ಒಟ್ಟು ಮೊತ್ತ ಆರು ಲಕ್ಷ ಆರ್ ಸಾವಿರದ ಐದ್ನೂರ ಅರವತ್ತೇಳು.
ಆರು ಲಕ್ಷ ಆರು ಸಾವಿರದ.
ಪಿ ಆರ್ ಡಿ ಅಮೌಂಟ್ ಅದು.
ಪಿ ಆರ್ ಡಿ ಅಮೌಂಟ್ ಖರ್ಚಾಗೈತಿ.
ಇವ್ರ ಪಂಚಾಯತ್ ಇದಲ್ಲ ಅದು ಪಿ ಆರ್ ಡಿ.
ಪಂಚಾಯತ್ ಇದಲ್ಲ.
ಈ ಕೆರಿದ ಏನಾರ ಅದು?
ಕೆರಿದ್ ನೋಡ್ರಿ, ಸಾರ್ವಜನಿಕರು ಅದಕ್ಕ ಸ್ಕೋಪ್ ಕೊಟ್ರ, ಲೇಬರ್ ಬಂದ್ರ ಕೆಲಸ ಆಕತ್ರಿ. ಇಲ್ಲಾಂದ್ರ ಅದು ಹೆಂಗ್ ಹೆಂಗ್ ಐತಿ ಹಿಂಗ ಉಳಿತೈತಿ, ಸ್ಟಾಪ್ ಆಗತ್ತೆ. ಇನ್ನೂ ಆರ್ ಲಕ್ಷ ರೂಪಾಯಿ ಐತ್ರಿ ಸದ್ಯಕ್ಕೆ. ಆರ್ ಲಕ್ಷ ರೂಪಾಯಿ ದುಡ್ಡು ಐತಿ. ಕೂಲಿಕಾರ ಬಂದು ಕೆಲಸ ಚಲೋ ಮಾಡ್ತೀವಿ, ಬೇಕಾದ್ರೆ ನಾಳೆ ಮಾಡ್ತೀವಿ ನಾವು.
ಅಲ್ರಿ, ಈಗ ಆಳಿಗೆ ಕೆಲಸ ಇಲ್ಲ. ಇನ್ ಬರ್ಬರ್ತಾ ಇನ್ ಸೀಸನ್ ಕಮ್ಮಿ ಆಗ್ತದೆ. ಈಗರ ಬಂದ್ರ ಈಗ ಚಲೋ ಮಾಡಕ.
ಸಾರ್ವಜನಿಕರು ನಾಳೆ ಚಲೋ ಮಾಡೋದು ಮಾಡಕತ್ತಿದ್ವಿ.
ಕೇಂದ್ರ ಸರ್ಕಾರ ಮಾಡಿದ್ದದ, ನಾವು ಮಾಡಿದ್ದಲ್ಲ.
ಟೈಮಿಂಗ್ ಬರಂಗಿಲ್ಲ ಅಂದ್ರ ಟೈಮಿಂಗ್ ಇಂಜಿನಿಯರ್ ಕೊಟ್ಟ.
ಅದನ್ನೂ ಕೊಟ್ಟಿವಿ, timing ಕೊಟ್ಟಿವಿ ನಾವು.
ಅನುಕೂಲ ಮಾಡಿಕೊಟ್ಟು ಈಗ ಟೈಮಿಂಗ್ ಅನುಕೂಲ ಮಾಡಿಕೊಟ್ಟಿಂದ್ರ ಬರ್ಬೇಕ ಜನ.
ಮ್ಯಾಂಡೇಜ್ ಆಗಲಿಲ್ಲ ಅಂದ್ರೆ ಮುಂದೆ ಬರುವಂತ ಅನುದಾನ ಇಷ್ಟು ಅನುದಾನ ಬರೋಲ್ಲ ನಿಮ್ಮೂರಿಗೆ. ಎರಡು ಗ್ರಾಮಕ್ಕೂ ಹೇಳ್ತೇನೆ ನಾನು.
ಅಲ್ಲ, ಅದನ್ನ ಹೇಳೈತಿ. ಈಗ ಮುಂಜಾನೆ ನೀವು ಏಳಕ್ ಹೋಗಿ ಹತ್ತು ಹನ್ನೊಂದು ಮಟ ಕೆಲಸ ಮಾಡಿ ಬರಾಕ ಅನುಕೂಲ ಮಾಡ್ಕೊಡ್ತಾರೆ. ಸಾಕು, ಅಷ್ಟ ಬಂದ್ರೆ ಸಾಕು.
ಒಂದ್
ಕೆಲ್ಸಕ್ಕೆ ಆಳ್ ಬರ್ಬೇಕು.
ಆದಾಯ ಸಮೇಶ
ಕೊಡ್ಯಾಳ ಗ್ರಾಮದ ಉಪಾಧ್ಯಕ್ಷರ ಉಪಾಧ್ಯಕ್ಷರ ಕೊಡ್ಯಾಳ ತಡ್ರಿ.
ಹತ್ತರಿಂದ ಐದರ.
ಕೊಡ್ಯಾಳ ಗ್ರಾಮನ ಯಾವ ಈ ಈ ವರ್ಷದ ಕ್ರಿಯಾಜನದಾಗ ಯಾವುದು ಒಂದು ವರ್ಕು ಆಗಿಲ್ಲ, ಹೌದ್ರಿ? ಹಿಂದಿನ ಕ್ರಿಯಾಜನದಾಗ ಅವ ನಾಲ್ಕು ವರ್ಕ್ ಅದು ಮುಗಿತಿ. ಮ್ಯಾಂಡೇಜ್ ಆಗ್ತಾ ಇರಲಿಲ್ಲ. ಕೊಡ್ಯಾಳ ಮೆಂಬರು, ನಾನು ಕೈ ಮುಗಿದು ಕೇಳ್ಕೊಂತೀನಿ, ಮ್ಯಾಂಡೇಜ್ ಮಾಡ್ರಿ ಅಂತ ನಾ ಹೇಳ್ಕೊಂಡು ಹೇಳ್ತೇನೆ ರೀ. ಕೂಲಿಕಾರ ಕೆಲಸ ಕೊಡೋನು. ಕೆಲಸ ಮ್ಯಾಂಡೇಜ್ ಆದ್ರೆ ಮುಂದಿನ ಅನುದಾನ ಬರ್ತೈತಿ, ಇಲ್ಲಿ ಅನುದಾನ ಅಂತ ಸ್ಟಾಪ್ ಆಕತ್ ನೋಡ್ರಿ.
ಬಂದ್ ರೊಕ್ಕ ಅಭಿವೃದ್ಧಿ ಮಾಡಂಗಿಲ್ಲ, ನಮ್ಮ ಅಭಿವೃದ್ಧಿಗೆ ತೊಂದರೆ ಮಾಡ್ತಾರೆ.
ಈಗ ನಿಮ್ಮ ಒಂದು ಕ್ರಿಯಾಯೋಜನೆ ಪೂರ್ತಿ ಕುಂತೈತಿ. ಇಲ್ಲಿ ಏನಾರ ಅಲ್ಲಿ ಎಂಟು ಕೆಲ ಕಾಮಗಾರಿ ಹನ್ನೆರಡು ಕಾಮಗಾರಿ ಆದವು, ನಿಮ್ಮ ಅಂತಿ ಕಾಮಗಾರಿನೇ ಆಗಿಲ್ಲ. ಮುಂದೆ ಹೆಂಗ್ ಹೇಳ್ರಿ ಇದು?
ಈಗ ವರ್ಕ್ ಪೂರ್ತಿ ಆಗ ಮಟ್ಟ ನಮ್ಮ ವರ್ಕ್ ಪೂರ್ತಿ ಆಗಂಗಿಲ್ಲ.
ಈಗ ಈ ಕ್ರಿಯಾಯೋಜನೆ ಅಂತ ಒಂದು ಒಂದು ವರ್ಕ್ ಟಚ್ ಮಾಡಿಲ್ರಿ ಅವ್ರು.
ನಮ್ಮ ಆಗಿದ್ದು
ಕ್ರಿಯಾಯೋಜನೆ ಮಾಡೇವಿ, ಹಂಗ ಹಾಳಿ ಇಟ್ಬಿಟ್ಟೇವಿ, ಒಂದ್ ವರ್ಕ್ ಟಚ್ ಇಲ್ಲ.
ಮೂರು ದಿನ ಮಾಡಿ ನೋಡಿ ಯಾರು.
ಈಗ ಈ ವರ್ಷದ ಕ್ರಿಯಾಯೋಜನೆ ನಾವು ಈಗ ಒಬ್ರು ನಮ್ಮ ಅಧ್ಯಕ್ಷರು ಒಬ್ರು ಕಾಂಟ್ರಾಕ್ಟರ್ ಕರೆದು ಕೊಟ್ಟಾರ.
ಮ್ಯಾಂಡೇಜ್ ಆಗ್ತದ ಒಂದ ಊರಾಗ ಮಾಡ್ಬೇಕು ಮ್ಯಾಂಡೇಜ್ ಆಗಲ್ಲ, ಹಂಗಂದ್ರ ಬರಂಗಿಲ್ಲ.
ಈಗ ಈಗ ಚಲೋ ಹಾಕೋ ವರ್ಷ ಈ ವರ್ಷದ ಕ್ರಿಯಾಯೋಜನೆ ಅದು. ಅದು ಕಾಂಟ್ರಾಕ್ಟರ್ ಸದ್ಯ ಬರಕಾವಲ್ಲ ಅಂತಾರೆ ಇಲ್ಲಿ.
ಅದೇ ಸಮಸ್ಯೆ ಏನಾಗೈತ್ರಿ ಅಂತಂದ್ರ ಜನರಿಗೆ ತಿಳಿಬೇಕು. ಈಗ ಕಾಂಟ್ರಾಕ್ಟರ್ ಏನ್ ಕೆಲಸ ಮಾಡಿರ್ತಾರಲ್ರಿ, ಹೋದ ವರ್ಷ ಕಾಂಟ್ರಾಕ್ಟ್ ಕೆಲಸ ಮಾಡಿದಾರ್ಗೆ ಮೆಟೀರಿಯಲ್ ಬಿಲ್ ಮಾಡಾಕ್ತಿರ್ಲಿಲ್ಲ ಅವ್ರು. ಯಾಕಂದ್ರೆ ನೀವು ಮ್ಯಾನೇಜ್ ಎಲ್ಲ ಮೆಟೀರಿಯಲ್ ಬಿಲ್ ಮಾಡಂಗಿಲ್ಲ ಅಂತಾರ ಅವ್ರ.
ಮ್ಯಾಂಡೇಜ್ ಇಲ್ಲ, ಮ್ಯಾಂಡೇಜ್ ಇಲ್ಲ.
ಯಪ್ಪ ಅಣ್ಣ ಕರ್ಕೊಂಡ್ ಬಂದ್ ನಾವ್ ಕೆಲಸ ಮಾಡ್ಸೋದು, ನಾವ್ ಆಳಿನ ಕೂಲಿ ಮೊತ್ತ ಎಟ್ಟಿರ್ತೈತಿ ಆ ಟೈಮ್ ಪಂಚಾಯತಿಂದ ಕೊಟ್ಟಿರ್ತೀವಿ.
ಯಾ ಸತ್ತ ಆದೇಶ ಮಟೀರಿಯಲ್ ಬಿಲ್ ನಮಗೆ ಇಲ್ಲ, ಆಳಿಗೆ
ಅದ್ರ ಮೆಟೀರಿಯಲ್ ಬಿಲ್ ಆಗಿಲ್ಲ ಅಂದ್ರೆ ಪಾಪ ಕಾಂಟ್ರಾಕ್ಟರ್ ಏನ್ ಹಾಕಲ್ಲ ಅವ್ರ ಕತೆ ಏನಾಗಲ್ಲ.
ಮ್ಯಾಂಡೇಜ್ ಎಷ್ಟೈತಿ ನಿಮ್ದು?
ಕೊಟ್ಟಿದ್ರೆ ಮಟೀರಿಯಲ್
ಭಾಳ ಕಡಿಮೆ ಐತ್ರಿ,
ಬರೇ ಐದ್ ಸಾವಿರ ಮೆಂಡೇಜ್ ಐತಿ, ಐದ್ ಸಾವಿರ ಮೆಂಡೇಜ್ ಆಗ್ತಾ ಇರಲ್ಲ ನಮ್ದು.
ಬರೇ ಹತ್ತು ಹನ್ನೆರಡು ಪರ್ಸೆಂಟ್ ಐತ್ರಿ.
ಇಪ್ಪತ್ ಸಾವಿರ ಗಟ್ಟಲೆ ಮ್ಯಾಂಡೇಜ್ ಮಾಡ್ತಾರೆ ಎಲ್ಲ ಪಂಚಾಯತಿನ.
ಹಿಂಗೆಲ್ಲ.
ನಮ್ದು ಐದ್ ಸಾವಿರ ಮೆಂಡೇಜ್ ಆಗ್ತಾ ಇರಲಿಲ್ಲ ಎರಡು ಗ್ರಾಮದಾಗನು. ಲೇಬರ್ ಆಲ್ರೆಡಿ ಕೆಲಸ ಆಗಾಕತ್ತ ಇರಲಿಲ್ಲ ಇಲ್ಲಿ.
ಹೊಲ ಐತೆ.
ಬರೀ ಐದ್ ಸಾವಿರ ಬರೀ ಸಾಕು, ಐದ್ ಸಾವಿರ ಆದ್ರೆ ಸಾಕು, ನಾವು ಪರಾದ್ವಿ.
ತಿಂಗಳಿಗೆ ಐದು ಸಾವಿರ.
ಒಂದ್ ವರ್ಷಕ್ಕೆ ರೀ, ಒಂದ್ ವರ್ಷಕ್ಕೆ ಐದ್ ಸಾವಿರ.